ಸರ್, ಇವಾಗ ಇದು ಎರಡು ತಿಂಗಳು ಹದಿನಾಲ್ಕು ದಿವಸ.
ಹೌದು.
ಸೊ ಈ ಗೊಬ್ಬರದ ಮ್ಯಾನೇಜ್ಮೆಂಟ್ ಅಲ್ಲಿ ನೀವು ಟೋಟಲಿ ಯಾವ್ಯಾವ ಗೊಬ್ಬರ ಯೂಸ್ ಮಾಡಿದಿರ ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಮಾಡಿದ್ರೆ?
Golden soil.
ಹಾ
ಗೋಲ್ಡನ್ ಸಾಯಿಲ್ ಬಂದ್ಬಿಟ್ಟು ನಾನು ಇದರಲ್ಲಿ ಎರಡು ಸರ್ತಿ ಮಾಡಿದ್ದೀನಿ. ಫಸ್ಟ್ ಫಸ್ಟ್ ಬ್ಯಾಚ್ ಬಂದ್ಬಿಟ್ಟು ಒಂದು ಎರಡು ಸ್ಪ್ರೇ ಆಗಿದೆ, ಎರಡು ಡ್ರೆಂಚ್ ಆಗಿದೆ, ಎರಡು ಡ್ರೆಂಚ್ ಆಗಿದೆ.
ಹಾ ಸರ್. ಎರಡು ಸ್ಪ್ರೇ ಆಯ್ತು, ಎರಡು ಡ್ರೆಂಚ್ ಆಯ್ತು ಗೋಲ್ಡನ್ ಸಾಯಿಲ್.
Golden soil.
ಮತ್ತೆ ಬೇರೆ ಯಾವ್ದಾದ್ರು ಗೊಬ್ಬರ ಯೂಸ್ ಮಾಡಿದಾರ?
ಗೊಬ್ಬರ ಬೇರೆ ನಾನು ಏನು ಯೂಸ್ ಮಾಡಲ್ಲ, ನಾನು ಫುಲ್ಲು ಆರ್ಗಾನಿಕ್ ಯೂಸೇ ಮಾಡಲ್ಲ ಇಲ್ಲಿ.
ಯಾವ್ದಾದ್ರು ಸ್ಪ್ರೇ ಬೇರೆ ಯಾವುದೇ ರೀತಿ ರಾಸಾಯನಿಕ?
ಹ್ಮ್ ಇಲ್ಲಿ ನೋಡಿ, ಪರವಾಗಿಲ್ಲ. ಇವಾಗ ಹೊಡೆದಿದ್ದು ಒಂದು ವಾರ ನಾನು ನೋಡಿದೆ, ಡಿಫ್ರೆನ್ಸ್ ಏನ್ ಕಾಣ್ತಾ ಇದೆ ಅಲ್ಲ, ಅದು ನನ್ನ ಗಿಡ ಕಾಣ್ತಾ ಇದೆ ಅಲ್ಲ, ಇದು ಮೊದಲು ನಾನು ಹೊಡೆದಿದಾಗ ಅದು ಇಲ್ಲಿನ ತನಕ ಇತ್ತು ಮೊದಲು,
ಹಾ ಸರ್. ಹಾ ಹಾ. ಗಿಡ ಬರೀ ಗಿಡದ ಹೈಟು ಬರೀ ಇಷ್ಟ ಇಷ್ಟಿತ್ತು.
ಎಷ್ಟಿತ್ತು. ಹಾ, ಆ ಸ್ಪ್ರೇ ಆಗಿದ್ದು ಒಂದು ಇವಾಗ ಎರಡು ತಿಂಗಳಾಯ್ತಲ್ಲ, ಈಗ ಆಲ್ಮೋಸ್ಟ್ ಒಂದೂವರೆ ತಿಂಗಳ ಆಗಿದೆ ಒಂದು ಸ್ಪ್ರೇ ಆದ್ಮೇಲೆ ಫಸ್ಟ್.
ಹಾ ಸರ್. ಹಾ ಸರ್, ಇವಾಗ ಹಾ ಸರ್, ಹೌದು ಹೌದು ಹೌದು.
ಈಗ ಈ ತರ ಬಂದಿದೆ. ಸೊ ಪರವಾಗಿಲ್ಲ. ನಾನು ನಾನು ಅಲ್ಲಿ ಫಸ್ಟ್ ಫಸ್ಟ್ ಡೌಟಲ್ಲೇ ಸ್ಪ್ರೇ ಮಾಡಿದ್ದು. ಬಟ್ ಅದೇ ಯಾಕಂದ್ರೆ ನನಗೆ ಗೊತ್ತಿಲ್ಲ ಗೋಲ್ಡನ್ ಸಾಯಿಲ್ ಅಂತ.
ರಿಸಲ್ಟ್ ಬರುತ್ತೋ ಇಲ್ಲೋ ಅನ್ನೋ ಡೌಟ್ ಅಲ್ಲೇ ನೀವು ಸ್ಪ್ರೇ ಮಾಡಿದ್ರಿ.
ಬಟ್ ನೀವು ಸಜೆಸ್ಟ್ ಮಾಡಿದ್ರಿ ಒಂದ್ ಸರ್ತಿ ಹೊಡೆದು ನೋಡ್ಸಿರ ಅಂತ.
ಹಾ ಸರ್. ಹಾ ಸರ್.
ಬಟ್ ಅದಾದ್ಮೇಲೆ ನನಗೆ ಫುಲ್ ಗ್ಯಾರಂಟಿ ಐತಿ, ಅದು ಬಿಟ್ಟು ಹೋಗೋದೇ ಬೇಡ.
ಅಂದ್ರೆ ಆಮೇಲೆ ಒಂದ್ ಸ್ಪ್ರೇ ಆದ್ಮೇಲೆ ನಿಮ್ಗೆ ವಿಶ್ವಾಸ ಬಂತು ಗೋಲ್ಡನ್ ಸಾಯಿಲ್ ಯಾವ ರೀತಿ ಇದೆ ಅಂತ.
ಒಂದ್ಸಲ ಹಾ ಹೌದು, ಬೇರೆ ಬೇಡನೇ ಬೇಡ. ಇವಾಗ ನೋಡಿ ಎಲೆಕೋಸುನು ತುಂಬಾ ಚೆನ್ನಾಗಿ ಬರ್ತಾ ಇದೆ, ಇಲ್ಲಿ ಆಗ್ತಾ ಇದೆ ನೋಡಿ.
ಹಾ ಸರ್. ಹೌದು, ಒಳ್ಳೆ ಕ್ವಾಲಿಟಿನೇ ಸಿಗ್ತಾ ಇದೆ ಸರ್.
ಹ್ಮ್ ಇವಾಗ ನೋಡಿ, ಇನ್ನು ಮೇಲೆ ಲೇಯರ್ ಇದೆ, ಒನ್ ಟೂ ತ್ರೀ ಫೋರ್.
ಹೌದು.
ಇದು ಇಷ್ಟ ಆಯ್ತಂದ್ರೆ ಕ್ವಾಲಿಟಿ ಸಖತ್ತಾಗಿದೆ.
ಲೇಯರ್ ನೋಡಿ ಎಷ್ಟು ದಪ್ಪವಾಗಿ ಬರ್ತಾ ಇದೆ ಸರ್ ಅದು. ಹಾ ಸರ್.
ಇಲ್ಲ ಇಲ್ಲ ಅಂದ್ರೆ ಎರಡು ಕೆಜಿ ತನಕ ಕಾಯಿ ಬರುತ್ತೆ ಇದು, ಎರಡು ಕೆಜಿ ಮೇಲೆ.
ಹಾ ಹಾ ಸರ್. ಸರ್, ಮೆಣಸಿನ ಗಿಡ ನೋಡಿ, ಲೀಫ್ ಎಲ್ಲ ಕ್ಲೀನ್ ಆಗಿ ಬರ್ತಾ ಇದೆ ಸರ್.
ಇಲ್ಲಿ ನೋಡಿ, ಇಲ್ಲಿ ಮೆಣಸಿನ್ಕಾಯಿನೂ ಇದೆ, ಸರಿಯಾಗಿ ಹತ್ಕೊಂಡಿದೆ ನೋಡಿ. ಇಲ್ಲೆಲ್ಲ ಕಾಯಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ.
ಹಾ ಸರ್, ಕಾಯಿ ಸ್ಟಾರ್ಟ್ ಆಗಿದೆ. ಹೌದು ಸರ್.
ಇಲ್ಲಿ ಫ್ಲವರ್ ಸೆಟ್ ಆಗ್ತಾ ಇದೆ ಇನ್ನು. ಈಗ ಲೀಫು ಕ್ಲೀನ್ ಆಗಿದೆ.
ಲೀಫ್ ಲೀಫು ನೋಡಿ ಸರ್, ಎಷ್ಟೊಂದು ಕ್ಲೀನ್ ಆಗಿ ಬರ್ತಾ ಇದೆ. ಯಾಕಂದ್ರೆ ಇವಾಗ ಜನವರಿ ಫೆಬ್ರವರಿ ಎಲ್ಲ ಮುಟ್ರ ರೋಗ ಬಂದು ಲೀಫ್ ಎಲ್ಲ ಮುದುಡ್ಕೊಂಡಿರುತ್ತೆ.
ಹ್ಮ್ ಹೌದು
ಫುಲ್ ಕ್ಲೀನ್ ಆಗಿ ಓಪನ್ ಅಪ್ ಇದೆ.
ಹೌದು. ಬಟ್ ಆಲ್ಮೋಸ್ಟ್ ನಾನು ಇದು ಒಂದ್ ಎಕರೆ ಪ್ಲಾಂಟ್ ಇದೆ.
ಹಾ ಸರ್.
ಸೊ ಟೋಟಲ್ ಆಗಿ I am fully satisfied. ಯಾಕಂದ್ರೆ ಈ ತರ ನನಗೆ ರಿಸಲ್ಟ್ಸ್ ಬಂದಿಲ್ಲ ಬೇರೆ ಕಡೆ.
ಹಾ ಸರ್.
ಬಟ್ ಇದು ಗೋಲ್ಡನ್ ಸಾಯಿಲ್ ಯೂಸ್ ಮಾಡಿದ್ಮೇಲೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ ನೋಡ್ತಾ ಇದ್ರೆ. ಅಂತ ಸ್ಪ್ರೇ ಮಾಡಿದ್ಮೇಲೆ ಸಖತ್ತಾಗಿ ವರ್ಕೌಟ್ ಆಗ್ತಾ ಇದೆ ನನಗೆ.
ಅಲ್ಲ ನೋಡಿ, ಪ್ಲಾಂಟ್ಸ್ ಎಲ್ಲ ಗ್ರೀನಿಶ್ ಆಗಿದಾವೆ, ಹೆಲ್ದಿ ಇದಾವೆ, ಹೂವು ಇದೆ, ಕಾಯಿ ಇದೆ, ಆಮೇಲೆ ಹೊಸ ಚಿಗುರು ಸೂಪರ್ ಆಗಿದೆ ಸರ್.
ಹೌದೌದು. ಹ್ಮ್ ಗೊತ್ತೆ. ಆಮೇಲೆ ಈ ಬ್ರಾಂಚಸ್ ನೋಡಿ ನೀವು, ಬ್ರಾಂಚಸ್ ಹೆಂಗ್ ಹೊಡಿತಾ ಇದೆ ಇಲ್ಲಿ.
ನೋಡ್ಬೋದು ನೋಡಿ ಚಿಗುರು. ಹೌದು ಸರ್, ನೋಡಿ ಕೆಳಗಿನಿಂದಾನೇ ಬ್ರಾಂಚಸ್ ಸ್ಟಾರ್ಟ್ ಆಗಿದೆ.
ಇಲ್ಲಿ ಇಲ್ಲಿದೆ ನೋಡಿ,
ಹೌದು, ಡ್ಯಾಮೇಜ್.
ಇಲ್ಲಿ ಇಲ್ಲಿ ಹೊಡಿತಾ ಇದೆ.
ಹೌದು ಸರ್, ಹೌದು.
ಪರವಾಗಿಲ್ಲ, ಕಾಯಿ ಹಣ್ಣು ಪರವಾಗಿಲ್ಲ, ಸರಿಯಾಗಿದೆ.
ಹಾ ಸರ್.
ಇಲ್ಲಿ ತನಕ ಏನು ವೈರಸ್ ಅಂತ ನಾ ಏನ್ ಕಂಡಿಲ್ಲ ಮುಂದೆ.
ಇಲ್ಲ, ವೈರಸ್ ಇಲ್ಲಿ ಈ ಪ್ಲಾಟ್ ಅಲ್ಲಿ ವೈರಸ್ ಬಂದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ತುಂಬಾ ಒಳ್ಳೆ ವಿಚಾರ ಇದೆ. ಯಾಕಂದ್ರೆ ನೀವು ಮಾರ್ಕೆಟ್ ಅಲ್ಲಿ ಕೆಮಿಕಲ್ ಎಲ್ಲ ಯೂಸ್ ಮಾಡಿರೋದು ನೋಡ್ತಿದ್ರೆ ಇವಾಗ ಪ್ರತಿಯೊಂದು ಮೆಣಸಿನ್ಕಾಯಿ ಗಿಡ ಏನಿದೆ ಜಮೀನು ಎಲ್ಲ ಎಲೆ ಎಲ್ಲ ಮುದುಡ್ಕೊಂಡು ರೈತರು ತುಂಬಾ ಕಂಗಾಲಾಗಿದ್ದಾರೆ ಸದ್ಯಕ್ಕೆ.
ಹೌದು ಹೌದು, ಕರೆಕ್ಟ್.
ಬಟ್ ಇವಾಗ ನೀವು ಸಾವಯವದಲ್ಲಿ ಮಾಡಿದಿರ, ಯಾವುದೇ ರೀತಿ ಪ್ರೆಷರ್ ಇಲ್ಲ ಗಿಡಗಳಿಗೆ, ಒಳ್ಳೆ ಕ್ವಾಲಿಟಿಯಲ್ಲೇ ಇವು ಬೆಳೀತಾ ಇದಾವೆ ಸರ್.
ಹಾ ಹೌದು.
ಸರ್, ಇನ್ನೊಂದು, ಇವಾಗ ನೀವು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಬಳಸ್ತಾ ಇದ್ದೀರಾ.
ಹ್ಮ್
ಆ, ಇವಾಗ ನೀವು ಹೇಳಿದ್ರಿ ನಾಲ್ಕು ಸ್ಪ್ರೇ ಆಗಿದೆ, ಆಮೇಲೆ ಎರಡು ಡ್ರೆಂಚ್ ಆಗಿದೆ ಅಂತ. ಸೊ ಅದಕ್ಕೆಲ್ಲ ಖರ್ಚು ಯಾವ ತರ ಇದೆ ಸರ್?
ಖರ್ಚು
ಕೆಮಿಕಲ್ಗೆ ಕಂಪೇರ್ ಮಾಡಿದಾಗ ಯಾವ್ದು ಬೆಟರು, ಯಾವ್ದು ಕಡಿಮೆ ಎಲ್ಲ ಆಗ್ತಾ ಇದೆ?
ನಾವು ಕೆಮಿಕಲ್ ಕಂಪೇರ್ ಮಾಡಿದ್ರೆ ಇದು ಗೋಲ್ಡನ್ ಸಾಯಿಲ್ ಬಹಳ ಚೀಪ್ ಅನ್ನಿಸುತ್ತೆ. ಮನ್ಸು ಇದು ಕೈ ಎಟ್ಕೋ ಬೆಲೆಯಲ್ಲಿ.
ಹಾ ಸರ್.
ಅಂದ್ರೆ ಮಾಮೂಲಾಗಿ ಏನಾಗುತ್ತೆ, ಸುಮ್ನೆ ಒಂದು ಸ್ಪ್ರೇ ತಗೊಳಕ್ ಹೋಗ್ಬೇಕಾದ್ರೆ ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕು ಒಂದ್ ಲೀಟರ್ಗೆ.
ಹೌದು ಬರುತ್ತೆ ಸರ್, ಹೌದು ಬರುತ್ತೆ.
ಇಲ್ಲಿ ಎಂಟ್ನೂರು ಆರ್ನೂರು ರೂಪಾಯಿ ಒಳಗಡೆ ನಮ್ಗೆ ಒಂದು ಸ್ಪ್ರೇ ಬಂದೇ ಬರುತ್ತೆ, ಸುಮ್ನೆ ಯಾವ್ದಾದ್ರು ಒಂದು ಪ್ರಾಡಕ್ಟ್ ತಗೋಬೇಕಾದ್ರೆ.
ಹಾ ಸರ್.
But price wise decent price ಇದೆ, ಆಪ್ಟಿಮಲ್ ಪ್ರೈಸ್ ಇದೆ, ಇದರಲ್ಲಿ ಏನು ಡೌಟೇ ಬೇಡ.
ಹಾ ಹ್ಮ್ ಹಾ
ಪ್ರೈಸ್ ಬಂದ್ಬಿಟ್ಟು ತುಂಬಾ ನಾಮಿನಲ್ ಪ್ರೈಸ್ ಇದೆ.
ಪ್ರೈಸ್ ಆಪ್ಟಿಮಲ್ ಇದೆ.
ಹ್ಮ್
ಆಮೇಲೆ ಪ್ರೈಸ್ ಆಪ್ಟಿಮಲ್ ಅಂದ್ರೆ ಕ್ವಾಲಿಟಿ ಯಾವ ತರ ಸಿಗ್ತಾ ಇದೆ ಸರ್?
ಕ್ವಾಲಿಟಿ ಸಖತ್ತಾಗಿದೆ, ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಇದೆ. ಕ್ವಾಲಿಟಿ ಬಗ್ಗೆ ಏನ್ ಚಿಂತೆನೇ ಬೇಡ.
ಹಾ ಸರ್. ಹಾ ಸರ್.
ಬಟ್ ನಾನು ರೈತರಿಗೆ ಹೇಳೋದು, ಆದಷ್ಟು ಜನ ಎಲ್ಲಾ ಕೆಮಿಕಲ್ ಬಿಟ್ಟು ಗೋಲ್ಡನ್ ಸಾಯಿಲ್ಗೆ ಹೋಗಿ ಅಂತ ನಾನು ಹೇಳೋದು. ಈಗ ನಂದು ನೀವು ನೋಡ್ತಾ ಇದ್ದೀರಾ, ನಾ ಬೆಳೆದೀನಿ ಇವಾಗ ಪೂರಾ ಅಲ್ಲಿ ತನಕ ನೋಡಿ, ಎಲ್ಲೂ ಏನೂ ಇಲ್ಲ, ಪೂರಾ ಹಸರಾಗಿದೆ.
ಹೌದು ಹೌದು, ಯಾವುದೇ ರೀತಿ ವೈರಸ್, ಯಾವುದೇ ರೋಗ ಏನೂ ಇಲ್ಲ.
ಹ್ಮ್ ಈಚ್ ಪ್ರತಿಯೊಂದು ಬೆಡ್ ಮೇಲೂ ಫುಲ್ ಗ್ರೀನರಿ ಇದೆ.
ಹೌದು ಸರ್, ಹೌದು. ಫಿಸಿಕಲಿ ನಾವ್ ಇವಾಗ ನೋಡ್ತಾ ಇದೀವಿ, ಇಲ್ಲಾಂದ್ರೆ ಬರೀ ಕೇಳಿರ್ತಿದ್ವಿ, ಅಲ್ಲಿ ಯಾರೋ ಒಬ್ಬರು ರೈತರು ಮಾಡಿದ್ದಾರೆ, ಒಳ್ಳೆ ರಿಸಲ್ಟ್ ಬಂದಿದೆ, ಬಟ್ ಅದೆಲ್ಲ ಕೇಳೋದು ಊಹಾಪೋಹ ಆಯ್ತು.
ಹ್ಮ್ ಹೌದು
ಬಟ್ ಇಲ್ಲಿ ನಾವು ಫಿಸಿಕಲಿ ನೋಡ್ತಾ ಇದೀವಿ ಯಾವ ಕ್ವಾಲಿಟಿಯಲ್ಲಿ ಇದೆ, ಯಾವ ತರ ನೀವು ಮಾಡಿದೀರ ಅನ್ನೋದು ನಾವು ಸ್ವತಃ ನೋಡ್ತಾ ಇದೀವಿ ಇಲ್ಲಿ.
ಹೌದು ಹೌದು ಹೌದು. ಇಲ್ಲಿ ಬಂದ್ಬಿಟ್ಟು ನಾವು ಒಂದ್ರಲ್ಲಿ ಮಲ್ಟಿ ಕ್ರಾಪಿಂಗ್ ತೆಗಿತಾ ಇದೆ, ಒಂದೇ ತೆಗಿತಾ ಇಲ್ಲ. ಯಾಕಂದ್ರೆ ಇಲ್ಲಿ ಮೆಣಸಿನ್ಕಾಯಿ ಇದೆ, ಪಕ್ಕದಲ್ಲಿ ಎಲೆ ಕೂಸಿದೆ, ಸರಿನಾ?
ಹಾ ಸರ್, ಹೌದು ಸರ್.
ಯಾಕೆ ಬ್ಯಾಲೆನ್ಸ್ ಆಗಬೇಕು. ನಾಳೆ ಏನೇ ಆಗ್ಲೇನು ಸುಮ್ನೆ ನನಗೆ ಲಾಸ್ ಲಾಸ್ ಅಂತೂ ಆಗಬಾರ್ದು.
ಸೊ ರೈತರ ಸೆಕ್ಯೂರ್ ಆಗಿರ್ಬೇಕು.
ಇಲ್ಲ ಸುಮ್ನೆ ಹಾಕಿ ಹಾ ಹಾಕಿದ ದುಡ್ಡು ಬಂದಿದ್ರೆ ಏನ್ ಹಾನಿ ಇಲ್ಲ ನನಗೆ, ಅದಕ್ಕೋಸ್ಕರ.
ಹೌದು ಹೌದು ಸರ್, ಹೌದು. ಸೊ ಇವಾಗ ಇನ್ನೊಂದು ಫಿಫ್ಟೀನ್ ಡೇಸ್ ಅಲ್ಲಿ ಆಲ್ಮೋಸ್ಟ್ ಕಟಾವ್ ಆಗುತ್ತೆ ಸರ್ ಕೋಸು.
ಇದು ಒಂದು ಟ್ವೆಂಟಿ ಡೇಸ್ಗೆ ಕಟಾವ್ ಬಂದ್ಬಿಡುತ್ತೆ, ಇದು ಎಲೆ ಕೂಸು ಬಂದ್ಬಿಡುತ್ತೆ.
ಹೌದು ಸರ್, ಆಲ್ರೆಡಿ ಸೈಜ್ ಬಂದಿದೆ, ಬರ್ತಾ ಇದೆ ಸರ್, ಸೈಜ್ ಸೂಪರ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ವಾರ ಫಿಫ್ಟೀನ್ ಡೇಸ್ ಅಲ್ಲಿ ನೀವು ಕಟಾವ್ ಮಾಡ್ಬೋದು.
ಆಗ್ಬಿಡುತ್ತೆ.
ರೈತ ಬಂದ್ರೆ ನಮಸ್ಕಾರ, Golden Soil Nature India Private ಲಿಮಿಟೆಡ್ಗೆ ನಿಮಗೆಲ್ಲ ಸ್ವಾಗತ. ಇಂದು ನಾವು ಬೀದರ್ ಜಿಲ್ಲೆ ಕಮಲ್ ನಗರ್ ತಾಲೂಕು ಖತ್ಗಾಂವ್ ಅನ್ನೋ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಯುವ ರೈತರು ಸಂದೀಪ್ ಅಂತ ಅವ್ರ ತೋಟದಲ್ಲಿ ನಾವಿದ್ದೀವಿ. ಇವು ನೀವು ನೋಡ್ಬೋದು, ಇಲ್ಲಿ ಗೋಬಿ ಮತ್ತೆ ಮೆಣಸಿನ ಗಿಡ ಇವ್ರು ಬೆಳೆದಿದ್ದಾರೆ. ಮೆಣಸಿನಕಾಯಿ ಬೆಳೆಯಲ್ಲಿ ಯಾವ ತರ ಇದೆ ಅಂತ ಒಂದ್ಸರಿ ನೋಡ್ಕೊಳ್ಳಿ. ಸೊ ಇವಾಗ ಎಲ್ಲ ರೈತರು ಕೆಮಿಕಲ್ ಮಾಡುವಂತ ಸಮಯದಲ್ಲಿ ಇಲ್ಲೊಬ್ರು ಯುವ ರೈತರು ನಾವು ಸಾವಯವದಲ್ಲೇ ಮಾಡಿ ತೋರಿಸ್ತೀನಿ ಅಂತ ಚಾಲೆಂಜ್ ಆಗಿ ತಗೊಂಡು ಸಾವಯವದಲ್ಲಿ ಅದು ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನ ಬಳಸ್ಕೊಂಡು ಇಲ್ಲಿ ಪ್ಲಾಟ್ ಅಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಸಾವಯವದ ರಿಸಲ್ಟ್ ಆಗಿ ನೀವು ನೋಡ್ಬೋದು ಯಾವ ತರ ಇದೆ ಅಂತ. ಗೋಬಿ ಯಾವ ತರ ಇದೆ, ಮೆಣಸಿನ ಗಿಡ ನೋಡಿ ಲೀಫ್ ಎಷ್ಟು ಕ್ಲೀನ್ ಆಗಿದೆ. ಈ ಸಮಯ ಈ ಏನಿದೆ ಜನವರಿ ಫೆಬ್ರವರಿ ಎಲ್ಲ ಎಲೆ ಎಲ್ಲ ಮುಟ್ರು ರೋಗ ಬರುತ್ತೆ ಮೆಣಸಿನಕಾಯಲ್ಲಿ. ಬಟ್ ಇಲ್ಲಿ ಯಾವುದೇ ತರದ ನಿಮ್ಗೆ ಆ ತರ ಮುಟ್ರು ಸಿಗಲ್ಲ ನೋಡಿ.
ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತವಾಗಿ ಬೆಳೆದಂತಹ ಬೆಳೆಯನ್ನು ನೀವೀಗ ಗಮನಿಸಿದ್ದೀರಿ. ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆಯಬಹುದಾಗಿದ್ದು, ತೆಂಗು, ಅಡಿಕೆ, ಹಣ್ಣಿನ ಬೆಳೆಗಳು, ಧಾನ್ಯದ ಬೆಳೆಗಳು, ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳು, ಎಲ್ಲ ಬೆಳೆಗಳಲ್ಲಿಯೂ ಅದ್ಭುತವಾಗಿ ಫಲಿತಾಂಶ ಬಂದಿರುವ ಬಗ್ಗೆ ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ವೀಕ್ಷಿಸಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಕರ್ನಾಟಕದ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕುಗಳಲ್ಲಿಯೂ ಉತ್ತಮ ಫಲಿತಾಂಶ ಬರುತ್ತಿದ್ದು, ರೈತರು ರೈತರು ಉತ್ತಮ ಅನಿಸಿಕೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳು ಕಡಿಮೆ ಖರ್ಚಿನಲ್ಲಿ ಅದ್ಭುತ ಫಲಿತಾಂಶ ಬರುವುದಲ್ಲದೆ ರೈತ ಸ್ನೇಹಿಯೂ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಸಂಪರ್ಕಿಸಿ.
ಸರ್ ನಮಸ್ಕಾರ.
ನಮಸ್ಕಾರ ಶ್ರೀಕಾಂತ್. ಹೇಳಿ.
ಸರ್, ನಿಮ್ ಪರಿಚಯ ಮಾಡ್ಕೊಡ್ತೀರಾ ರೈತರಿಗೆ?
ಶೂರ್. ನನ್ನ ಹೆಸರು ಸಂದೀಪ್ ಅಂತ. ನಾನು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರು. ನಾವು ಇರೋದೆಲ್ಲ ಬೀದರಲ್ಲಿ, ಬಟ್ ಗದ್ದೆ ಎಲ್ಲ ಇರೋದು ಕತಗಾಂವ್ ಗ್ರಾಮ. ಆ, ನಾನು ಇವಾಗ ಪ್ರೆಸೆಂಟ್ ಇರೋದು ಬೆಂಗಳೂರಲ್ಲಿ, ಬಟ್ ಕೃಷಿ ಮಾಡೋದು ನನ್ನ ಬೈ ಪ್ರೊಫೆಷನ್ ಅಂತಾರಲ್ಲ, ಬೈ ಚೂಸ್ ಆ ಥರ.
ಹಾ ಸರ್.
ಸೊ ಅದಕ್ಕೋಸ್ಕರ ಕೃಷಿಯನ್ನು ನಾನು ಫುಲ್ ಆರ್ಗ್ಯಾನಿಕ್ ಮಾಡ್ಬೇಕಂತ ಮೊದಲಿಂದನೂ ಆಸೆ ಇದೆ. ಮತ್ತು ಪಪಾಯನೂ ಇದೆ, ಈ ಕಡೆ ಮೆಣಸಿನ್ಕಾಯಿ, ಎಲೆ ಕೂಸು.
ಹಾ ಸರ್.
ಇದು ಆಗಿ ಒಂದ್ ಎರಡು ತಿಂಗಳ ಹದಿನಾಲ್ಕು ದಿವಸ ಆಯ್ತು ಇವತ್ತಿಗೆ.
ಸೊ ಈ ಪ್ಲಾಟ್ಗೆ ಎರಡು ತಿಂಗಳ ಹದಿನಾಲ್ಕು ದಿವಸ.
ಹದಿನಾಲ್ಕು ದಿವಸ.
ಸರಿ ಸರ್, ಎಷ್ಟು ವರ್ಷದಿಂದ ನೀವು ಕೃಷಿ ಮಾಡ್ತಾ ಇದ್ದೀರಾ ಇವಾಗ?
ನಾನು ಮೊದಲು ಮೊದಲಿಂದ ಒಂದು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೆ.
ಹಾ ಸರ್.
ಆ, ಮೊದಲು ಬೀದರ್ ಹತ್ರ ಬಕ್ಸಡಿಯಲ್ಲೇ ಲೀಸ್ ಮೇಲೆ ಹಾಕೋತಿದ್ದೆ. ಅಲ್ಲಿ ಎಲ್ಲ ಮಾಮೂಲಾಗಿ ಕಬ್ಬು, ಸೋಯಾ, ರಾ ಇವು ಇದು ಬೆಳೀತಾ ಇದೆ.
ಹಾ ಸರ್.
ಬಟ್ ನಾನು ಹಾರ್ಟಿಕಲ್ಚರ್ ಬರ್ಬೇಕಂತಾನೆ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು.
ಓಕೆ, ಸರಿ ಸರ್.